ಸೊ ನಿಮ್ಗೆ ಈಗ ಇಷ್ಟು ಸಿನಿಮಾಗಳು ಮಾಡಿದ ನಂತರ ಯಾವತ್ತಾದ್ರೂ ಒಂದು ಪಾಯಿಂಟಲ್ಲಿ ಸಿನಿಮಾ ಫೀಲ್ಡ್ ಬೇಡ ಆಗಿತ್ತು ಅಂತ ಅನ್ಸಿರೋದಿದ್ಯಾ?
ಇತ್ತಿ ಇದುವರೆಗೂ ಅನಿಸಿಲ್ಲ, ಮುಂದೆ ಅನಿಸ್ಬೋದು,
ಹ್ಮ್. <laughs> ತುಂಬಾ ಪ್ರೆಷರ್ ಅಂತ ಅನ್ಸುತ್ತಾ ಹೇಗೆ?
ಆಗ್ಬೋದು. ಪ್ರೆಷರ್ ಏನಿಲ್ಲ,
ಮೊನ್ನೆ ಕೂಡ ದೀಪಿಕಾ ಪಡುಕೋಣೆ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ರು, ಆಕ್ಟರ್ಸಿಗೆಲ್ಲ ಏಟ್ ಅವರ್ಸ್ ಅಂತ ಇದೆ, ಬಟ್ ಹಾ okay, but female ಆಕ್ಟರ್ಸಿಗೆ ಆ ಥರ ಇನ್ನೂ ರೂಲ್ಸ್ ಇಲ್ಲ ಅಂತ.
ಇದ್ರೆ ಒಳ್ಳೇದೇ. ಎಂಟು eight hours
ಹೌದಾ ಅದು?
ಅದು ಬಂದರೆ ಒಳ್ಳೇದೇ. ನಾನು I support. ಅಂದರೆ ನಾ ಅವ್ರ ರೀಸನ್ಸ್ ಬೇರೆ ಇರ್ಬೋದು, ಬಟ್ ನನ್ನ ರೀಸನ್ಸೇ ಬೇರೆ. ಏಯ್ಟ್ ಅವರ್ಸ್ ಒಳ್ಳೇದೇ, ಯಾಕಂದರೆ ಏಯ್ಟ್ ಅವರ್ಸ್ ಎಲ್ಲರಿಗೂ ಏಯ್ಟ್ ಅವರ್ಸ್ ಇದ್ದರೆ ನಮಗೆ ನಮ್ಮ ಫ್ಯಾಮಿಲಿ ಜೊತೆ, ನಮ್ಮ ಜೊತೆ ಬೇರೆದೆಲ್ಲ ಮಾಡಲಿಕ್ಕೆ ಸ್ವಲ್ಪ ರಿಲ್ಯಾಕ್ಸ್ ಮಾಡಲಿಕ್ಕೆ ಟೈಮ್ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಟ್ವೆಲ್ವ್ ಅವರ್ ಶಿಫ್ಟ್ ಆದರೆ ದಿವಸದಲ್ಲಿ ಇಪ್ಪತ್ನಾಲ್ಕು ಗಂಟೆ ಇರೋದು, ಅಲ್ಲಿ ಅರ್ಧ ಟೈಮು ನೀವು ಕೆಲಸ ಮಾಡ್ತೀರಾ, ಆಮೇಲೆ ಅವ್ರು ಟ್ರಾವೆಲಿಂಗ್ ಮಾಡೋದು, ಬೇರೆ ಏನದಕ್ಕೂ ಟೈಮೇ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಇವಾಗ ನಾವು six to six six shift ಹೊಡೆದ್ರೆ ಆಮೇಲೆ ಆರು ಗಂಟೆ ಮನೆ ಬರೋಷ್ಟೊತ್ತಿಗೆ ಎಂಟು ಎಂಟೂವರೆ ಆಗಿರುತ್ತೆ ಕೆಲವೊಂದು ಸರಿ.
ಹ್ಮ್
ಸ್ನಾನ ಮಾಡಿ ಊಟ ಮಾಡಿ ಮಲಗೋದೆ. ಮಕ್ಕಳು, ನಮ್ಮ ವೈಫು, ಫ್ರೆಂಡ್ಸ್ ಜೊತೆ, ಅವ್ರ ಜೊತೆ ಎಲ್ಲ ಸ್ವಲ್ಪ ಅಂದರೆ ಮೈಂಡು ಹೆಲ್ದಿಯಾಗಿರ್ಬೇಕಂದ್ರೆ ಸ್ವಲ್ಪ ಟೈಮ್ ಕೊಡಬೇಕು ಅದಕ್ಕೆ.
ಹ್ಮ್ ಹ್ಮ್
ನಮ್ಮ ಜೀವನಕ್ಕೆ ನಾವು ಸ್ವಲ್ಪ ಟೈಮ್ ಕೊಡಬೇಕು. ಸೊ ಎಂಟು ಅವರ್ ಶಿಫ್ಟ್ ಇದ್ದಾಗ ಅದೊಂದು extra two hours three four three hours ನಿಮಗೆ ಸಿಗ್ತದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಸ್ವಲ್ಪ ರೆಕ್ರಿಯೇಷನಲ್ ಆ್ಯಕ್ಟಿವಿಟೀಸ್ ಮಾಡಲಿಕ್ಕೆ.
ಹ್ಮ್
ಇದರಿಂದ ಮೈಂಡ್ ಯಾವತ್ತೂ ಫ್ರೆಶ್ ಆಗಿ ಇರ್ತದೆ, ಸ್ಟ್ರೆಸ್ ಇರೋದಿಲ್ಲ, ಅಂದರೆ ಕಮ್ಮಿ ಇರ್ತದೆ, ಇರ್ತದೆ ಕಮ್ಮಿ ಇರ್ತದೆ, ಅದನ್ನು ಮ್ಯಾನೇಜ್ ಮಾಡ್ಲಿಕ್ಕೆ ನಿಮ್ಗೆ ಟೈಮ್ ಸಿಗ್ತದೆ.
ಹ್ಮ್ ಹ್ಮ್ ಓಕೆ.
ಇದು ನನ್ನ ಅಭಿಪ್ರಾಯ. ನಾನು ನೋಡಿದ್ದೇನೆ, ನಾನು ಎಷ್ಟು ಒಂದು ಫಿಫ್ಟೀನ್ ಇಯರ್ಸಿಂದ ನಾನು ಕೆಲಸ ಮಾಡ್ತಾ ಇದ್ದೇನೆ. ಕನ್ನಡದಲ್ಲಿ ಮೊದಲನೇ ನಂದು ವರ್ಷ, ಬಟ್ ಹದಿನೈದು ವರ್ಷದಿಂದ ನಾನು ಸಿನಿಮಾ ರಂಗದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ.
ಹ್ಮ್ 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 ಹ್ಮ್
ಸೊ ನಾನು ನೋಡ್ತೇನೆ, ಜನರು ಮಲಗಿರಲ್ಲ, ನಿದ್ದೆಗೆಟ್ಟು ಕೆಲಸ ಮಾಡ್ತಾರೆ, ಡಬಲ್ ಶಿಫ್ಟ್ ಹೊಡಿತಾರೆ.
ಹ್ಮ್.
ಏಯ್ಟ್ ಅವರ್ಸ್ ಎಲ್ಲರಿಗೂ ಏಯ್ಟ್ ಅವರ್ಸ್ ಇದ್ರೆ ಒಳ್ಳೇದು.